ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಅಪ್ಕಮಿಂಗ್ ನಮ್ಮ ಸ್ಟೇಟ್ ಗೌರ್ಮೆಂಟ್ಸ್ನ ರೆಕ್ರೂಟ್ಮೆಂಟ್ ಯಾವ್ದ್ಯಾವ್ದಾಗುತ್ತೆ ಆ್ಯಂಡ್ ಯಾವೆಲ್ಲ ಇಲಾಖೆಗಳಲ್ಲಿ ಎಷ್ಟೆಲ್ಲ ಹುದ್ದೆಗಳು ಖಾಲಿ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ನೀಡಿದ್ದೆ. ಸೊ ಅದು ತುಂಬ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ತುಂಬ ಜನ ಅಗೇನ್ ಕೇಳಿದ್ರಿ ಅದನ್ನು. ಅದರಲ್ಲಿ ಕೆಲವೊಂದಿಷ್ಟು ವೇಕೆನ್ಸಿ ಮತ್ತು ಡಿಪಾರ್ಟ್ಮೆಂಟ್ಗಳನ್ನ ನಾನು ಬಿಟ್ಟಿದ್ದೆ. ಆ ಎಲ್ಲ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಕೂಡ ಮಾಹಿತಿ ಕೊಡಿ ಅಂತ ಕೇಳಿದರೆ, ಸೊ ಅದಕ್ಕೆ ಇನ್ನೊಂದು ವಿಡಿಯೋ ಮೂಲಕ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಒಂದು ವಿಷಯ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಯಾವುದೇ ಸರ್ಕಾರಿ ಹುದ್ದೆ, especially central government or state government, central ಗೌರ್ಮೆಂಟಲ್ಲಿ corruption ಇಲ್ಲ, ಬೇಗ ನೇಮಕಾತಿಗಳು ಕಂಪ್ಲೀಟ್ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ನಾವಲ್ಲಿ ಓದೋದಕ್ಕೆ ನಮ್ಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ, ನಮ್ಗೆ ಕೋಚಿಂಗ್ ತೆಗೆದುಕೊಳ್ಳೋಕ್ಕಾಗ್ತಿಲ್ಲ, ಸಮಸ್ಯೆ ಆಗ್ತಾಯಿದೆ ಅಂತನ್ನೋರು ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್ಗೆ ಓದ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಈ KPSCಯನ್ನು ಹೊರತುಪಡಿಸಿ ನಮ್ಮಲ್ಲೂ ಕೂಡ ಪ್ರಾಮಾಣಿಕ ನೇಮಕಾತಿಗಳು ನಡೆಯುವಂಥದ್ದು ಇದೆ. KEAದಾಗಿರ್ಬೋದು, KSPದಾಗಿರ್ಬೋದು, ಬೇರೆ ಬೇರೆ ಫಾರೆಸ್ಟ್ ಡಿಪಾರ್ಟ್ಮೆಂಟು, ರೀಸೆಂಟಾಗಿ BMTCದು, ಈ ರೀತಿ ಬೇರೆ ಬೇರೆ ಇಲಾಖೆಗಳು ಆಗುತ್ತೆ. ದಯವಿಟ್ಟು ಭರವಸೆಯನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಶಿಕ್ಷಣ ಇಲಾಖೆದಾಗಿರ್ಬೋದು, ಏನೇ ಆದರೂ ಕೂಡ ನಿಮಗೆ ಬೇಕಿರುವಂಥ ಒಂದು ಹುದ್ದೆಯನ್ನು ಪಡೆಯೋದಕ್ಕೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕು. ವಿತೌಟ್ ಸಕ್ಸಸ್ಫುಲ್ಲ ನೀವು ಯಾವುದೇ ಯಶಸ್ಸನ್ನು ಕಾಣದೆ ಹೊರತು ನಿಮಗೆ ಯಾರೂ ಕೂಡ ರೆಸ್ಪೆಕ್ಟ್ ಕೊಡಲ್ಲ, ಅದಂತೂ ಸತ್ಯ. ನೀವು ಬರೆಯುವ ಪ್ರತಿ ಪರೀಕ್ಷೆ ಕೂಡ ನಿಮಗೆ ಅಗ್ನಿ ಪರೀಕ್ಷೆ ಇದ್ದಂತೆ. ಅದನ್ನು ನೆನಪಲ್ಲಿ ಇಟ್ಕೊಂಡು ನೀವು ಶ್ರಮ ಪಡಿ. ನಿಮಗೆ ಸಂಬಂಧಪಟ್ಟ ಏನೆಲ್ಲ ಮಾಹಿತಿ ಬೇಕು ಅದನ್ನು ನಾನು ಕಂಪ್ಲೀಟಾಗಿ ನಿಮ್ಗೆ ನೀಡ್ತೀನಿ. ಈಗಾಗಲೇ ಪ್ರಮುಖ ಇಲಾಖೆಗಳು ನಮ್ಮ ರಾಜ್ಯದ್ದು ಯಾವ್ಯಾವ ಇಲಾಖೆಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದು ಇನ್ನೊಂದು ಮಾಹಿತಿಯನ್ನು ರೆಡಿ ಮಾಡಿದ್ದೀನಿ. ಅದರಲ್ಲಿ ಕೌಶಲ್ಯಾಭಿವೃದ್ಧಿ ಇಲಾಖೆ, ಸ್ಕಿಲ್ ಡೆವಲಪ್ಮೆಂಟ್, ಇದರಲ್ಲಿ 1521 ಕಿರಿಯ ತರಬೇತಿ ಅಧಿಕಾರಿಗಳ ಹುದ್ದೆಗಳು ಖಾಲಿ ಇದೆ. ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿರುವಂಥದ್ದು. ಆ್ಯಂಡ್ ವೈದ್ಯಕೀಯ ಸೇವೆಗಳು, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಾಗೆ 1080 ಕಿರಿಯ ವೈದ್ಯರು ಆ್ಯಂಡ್ 1397 ನರ್ಸಿಂಗ್ ಅಧಿಕಾರಿಗಳ ಹುದ್ದೆಗಳು ಖಾಲಿ ಇದೆ. ಆ್ಯಂಡ್ ಪಶುಸಂಗೋಪನಾ ಇಲಾಖೆಯಲ್ಲಿ 1043 ವೆಟರ್ನರಿ ಡಾಕ್ಟರ್ಸ್, 1043 ಹುದ್ದೆಗಳು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿರುವಂಥದ್ದು. ಆ್ಯಂಡ್ ಕೃಷಿ ಇಲಾಖೆಯಲ್ಲಿ 1870 AAO ಅಂದರೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರು ಆ್ಯಂಡ್ 732 ಕೃಷಿ ಅಧಿಕಾರಿ AO. And ಸಹಕಾರ ಇಲಾಖೆಯಲ್ಲಿ 453 ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ SDA, FDA ಬೇರೆ ಬೇರೆ ಎಲ್ಲವೂ ಕೂಡ ಸೇರಿ. ಆ್ಯಂಡ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕಿರಿಯ ಅಭಿಯಂತರರು ಜೂನಿಯರ್ ಇಂಜಿನಿಯರ್ 294 ಹುದ್ದೆಗಳು. ಆ್ಯಂಡ್ ಕಾರ್ಮಿಕ ಇಲಾಖೆಯಲ್ಲಿ 186 SDA ಮತ್ತು FDA ಹುದ್ದೆಗಳು ಖಾಲಿ ಇದೆ. ಇದೆಲ್ಲವೂ ಕೂಡ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿರುವಂಥದ್ದು. ಅಂದರೆ ಈ ಒಳ ಮೀಸಲಾತಿ ವರದಿ ಬಂದ ನಂತರವೇ ಕ್ವಿಕ್ಕಾಗಿ ನೋಟಿಫಿಕೇಷನ್ ಆಗುವಂಥದ್ದು. ಈ ಕೌಶಲ್ಯಾಭಿವೃದ್ಧಿ ಇಲಾಖೆದು 1521 ಆಗಿರ್ಬೋದು. ಆ್ಯಂಡ್ ಆರೋಗ್ಯ ಇಲಾಖೆಯಲ್ಲಿ 1080 ಕಿರಿಯ ವೈದ್ಯರು ಮತ್ತು 1397 ನರ್ಸಿಂಗ್ ಅಧಿಕಾರಿಗಳು.
ಹಾಗೆ ಪಶುಸಂಗೋಪನೆ ಇಲಾಖೆಯಲ್ಲಿ 1043 ವೆಟರ್ನರಿ ಡಾಕ್ಟರ್ಸು. ಆ್ಯಂಡ್ ಕೃಷಿ ಇಲಾಖೆದು ಈಗ ಆಲ್ರೆಡಿ ಅಗ್ರಿಕಲ್ಚರ್ ಆಫೀಸರ್ದು ನೋಟಿಫಿಕೇಷನ್ ಆಗಿ ಎಕ್ಸಾಮ್ ನಡಿಬೇಕಿದೆ. ಸೊ ಇದಾದಮೇಲೆ ಇನ್ನೊಂದು ನೋಟಿಫಿಕೇಷನ್ ಆಗುತ್ತೆ, ಅದು 1870 AAO and 722 AO. And ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರು 294 ಹುದ್ದೆಗಳು. ಕಾರ್ಮಿಕ ಇಲಾಖೆದು 186, ಅದರಲ್ಲಿ FDA and SDA ಎರಡು ಹುದ್ದೆಗಳದ್ದು ಕೂಡ ಮಾಹಿತಿ ಇದೆ. ಆ್ಯಂಡ್ ಅಗೇನ್ ಪದವಿ ಪೂರ್ವ ಕಾಲೇಜು ಇಲಾಖೆಯಲ್ಲಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಾಗೆ 804 ಉಪನ್ಯಾಸಕ ಹುದ್ದೆಗಳು. ಹಾಗೆ ಅಬಕಾರಿ ಇಲಾಖೆಯಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ 268 ಉಪನಿರೀಕ್ಷಕರು, 677 ಅಬಕಾರಿ ಪೇದೆ, excise PC police sub police constable 677 and 1000ಕ್ಕೂ ಹೆಚ್ಚು FDA ಮತ್ತು FDA, ಇದು ವಾಣಿಜ್ಯ ಮತ್ತು ಕಂದಾಯ ಇಲಾಖೆ ಎರಡರಲ್ಲೂ ಸೇರಿ 1000 ವೇಕೆನ್ಸೀಸ್ ಇದೆ SDA FDA ಆಯಿತಾ. ಸಾವಿರಾರು ಹುದ್ದೆಗಳ ನೋಟಿಫಿಕೇಷನ್ ಆಗುತ್ತಿದೆ. Don't lose hopes, okay. Still ನಿಮಗೆ KPSC ಮೇಲೆ ಭರವಸೆ ಇಲ್ಲ ಅಂದರೆ KPSCಯನ್ನು ಹೊರತುಪಡಿಸಿ ಬೇರೆ ಬೇರೆ ಏನು ನೇಮಕಾತಿ ಆಯೋಗಗಳಿವೆ ಅವುಗಳಲ್ಲೂ ಕೂಡ ಪರೀಕ್ಷೆ ನಡೆಸ್ತಾರೆ, ಆಯಿತಾ. ಅದನ್ನು ಬರೀರಿ. KPSCಲಿ ಯಾಕೆ ನಂಬಿಕೆ ಇಲ್ಲ ಅಂತಂದರೆ ನಿಮ್ಗೆ ಗೊತ್ತೇ ಇದೆ, ಸಾಮಾನ್ಯವಾಗಿ ಇತ್ತೀಚಿನ ಬೆಳವಣಿಗೆ ಕೂಡ ನಿಮಗೆ ತುಂಬ ನೋವು ಮಾಡಿರೋದು ಕಾರಣ KAS ಪರೀಕ್ಷೆಯಲ್ಲಿ ಆಗಿರುವಂಥದ್ದು. ಅದು ಎಲ್ಲ ಹುದ್ದೆಗಳಲ್ಲೂ ಆಗುತ್ತೆ ಅನ್ನೋ ಒಂದು ರೀಸನ್ ಇರಲ್ಲ. ಕಾರಣ ಅಪ್ಕಮಿಂಗ್ ರಿಕ್ರೂಟ್ಮೆಂಟಲ್ಲಿ ಅದು ಬದಲಾವಣೆ ಕೂಡ ಆಗ್ಬೋದು. ಒಟ್ಟಿನಲ್ಲಿ ಇಷ್ಟಂತೂ ಹುದ್ದೆಗಳು ಖಾಲಿ ಇದೆ. ಇನ್ನು ಇದಕ್ಕಿಂತ ಹೆಚ್ಚು ಏನೆಲ್ಲ ಮಾಹಿತಿ ಇದೆ ಅದನ್ನು ಕೂಡ ತಿಳಿಸ್ತೀನಿ. ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆಯ ಅವಕಾಶ ಈ ಬಾರಿ. ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಆ್ಯಂಡ್ PC, ಅದರ ಜೊತೆ ಸಿವಿಲ್ PSI 600 ಹುದ್ದೆಗಳ ನೋಟಿಫಿಕೇಷನ್ ಆಗುತ್ತೆ. 1500 ಪೊಲೀಸ್ ಸಿವಿಲ್ ಕಾನ್ಸ್ಟೇಬಲ್, ಆಯಿತಾ. ಇಷ್ಟು ನೋಟಿಫಿಕೇಷನ್ ಆಗೋದಿದೆ. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಗಳು ನೀವೆಲ್ಲ ಫಿಕ್ಸ್ ಆಗಿಬಿಡಿ, ನಿಮಗಂತೂ ಡೌಟೇ ಇಲ್ಲ ನೋಟಿಫಿಕೇಷನ್ ಆಗೋದು. ಕಾರಣ ಅಷ್ಟು ವೇಕೆನ್ಸೀಸ್ ಇದೆ. ಈಗ ಎಲ್ಲ ಕಡೆಯಿಂದ ಕೂಡ ಒತ್ತಡ ಇದೆ ಸರ್ಕಾರದ ಮೇಲೆ, ಇಮ್ಮಿಡಿಯೇಟಾಗಿ ಅವ್ರು ರೆಕ್ರೂಟ್ ಮಾಡಿಕೊಳ್ಳೇಬೇಕು. ಒಳ ಮೀಸಲಾತಿ ವರದಿ ಬಂದ ನಂತರವೇ ಶಿಕ್ಷಕರ ನೇಮಕಾತಿಯೇ ಫಸ್ಟ್ ಆಗೋದು ಅಂತ ಒಂದು ಭರವಸೆ ಇದೆ, ಅದು ಹಾಗೆ ಆಗುತ್ತೆ ಶೋರ್. ಆ್ಯಂಡ್ ಅದರ ಜೊತೆ ಪೊಲೀಸ್ ಇಲಾಖೆದು ಕೂಡ ತುಂಬ ಅರ್ಜೆಂಟ್ ಇದೆ, ತುಂಬ ಈಗ ಕ್ವಿಕ್ಕಾಗಿ ಅವ್ರು ನೋಟಿಫಿಕೇಷನ್ ಮಾಡ್ಕೊಳ್ಳೇಬೇಕು. ಈಗ ಆಲ್ರೆಡಿ 545 ಮುಗೀತು, 402 ದಿನ ಆದೇಶ ಪತ್ರ ಕೊಟ್ಟರೆ ಕಂಪ್ಲೀಟು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು 600 PSI notification. So ತುಂಬ ಕಾಳಜಿಯಿಂದ ಸೀರಿಯಸ್ ಆಗಿ ನಿಮ್ಮ ಒಂದು ಪ್ರಿಪ್ರೇಷನ್ ಮಾಡಿ. ನೀವು ಈ ಸಮಯವನ್ನು, ಈ ಅವಕಾಶವನ್ನು ಕಳ್ಕೊಂಡ್ರೆ ಮತ್ತೆ 5-6 ವರ್ಷ ಯಾವಾಗ ಏನೇನು ನೋಟಿಫಿಕೇಷನ್ ಆಗ್ತಾವೋ ಹೇಳೋಕ್ಕಾಗಲ್ಲ. ಈ ಒಂದು ಭರವಸೆಯಲ್ಲಿ ನಿಮ್ಮ ಒಂದು ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ಸುತ್ತಮುತ್ತ ಸುತ್ತ ಸಾವಿರ ನೆಗೆಟಿವ್ ವಿಚಾರಗಳಿರುತ್ತೆ, ಆಯಿತಾ? ಆ ನೆಗೆಟಿವ್ ವಿಚಾರಗಳನ್ನು ಹೊರಗಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಪಾಸಿಟಿವ್ ಮೈಂಡನ್ನು ಓಪನ್ ಮಾಡಿಕೊಂಡು ಪ್ರಿಪ್ರೇಷನ್ ಮಾಡಿ. ನಿಮ್ಮ ಒಂದು ಪರಿಶ್ರಮ ಯಾವತ್ತೂ ನಿಮ್ಮನ್ನು ಕೈ ಬಿಡಲ್ಲ. ಇನ್ ಕೇಸ್ ನೀವು ಒಂದು ಸರ್ಕಾರಿ ಹುದ್ದೆ ಆಕಾಂಕ್ಷೆ ಅಂತ ಮಾತ್ರ ಅಲ್ಲ, ಓದಿರುವ ಪ್ರತಿ ಅಕ್ಷರವೂ ಕೂಡ ನಮಗೆ ಒಂದಲ್ಲ ಒಂದು ರೀತಿ ಸಹಾಯ ಆಗುತ್ತೆ, ಒಂದಲ್ಲ ಒಂದು ರೀತಿ ಅನ್ನವನ್ನು ನೀಡುತ್ತೆ. ಅದನ್ನು ಗೌರವಿಸ್ಕೊಟ್ಟು, ಅದಕ್ಕೆ ಗೌರವ ಕೊಟ್ಟು ನೀವು ಪರಿಶ್ರಮವನ್ನು ಹಾಕಿ ತಯಾರಿಯನ್ನು ಮಾಡಿಕೊಳ್ಳಿ. ನೀವು ಪರಿಶ್ರಮವನ್ನು ಹಾಕದೆ ತಯಾರಿಯನ್ನು ಮಾಡದೆ ಯಾವುದೂ ಕೂಡ ನಿಮಗೆ ಸಿಗಲ್ಲ, ಅದಂತೂ ಸತ್ಯ. ಈಗ ಸುತ್ತಮುತ್ತ ಆಗ್ತಾ ಇರುವಂಥ ಬೆಳವಣಿಗೆಗಳಿಂದ ನೀವು ವಿಚಲಿತರಾಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಮುಂಬರುವ ಅವಕಾಶಗಳಲ್ಲಿ ನಿಮ್ಮ ಒಂದು ನೋಟಿಫಿಕೇಷನ್ನ ಅಧಿಸೂಚನೆಗಳಲ್ಲಿ, ಆ ಪರೀಕ್ಷೆಗಳಲ್ಲಿ, ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರೇ ಇರಲ್ಲ. ಸೊ ಈಗ ಆಲ್ರೆಡಿ ನಾಳೆ UPSCಯ ಪೂರ್ವಭಾವಿ ಪರೀಕ್ಷೆ ಇದೆ. ತುಂಬ ಜನ ಪ್ರಿಪ್ರೇಷನ್ ಮಾಡಿದ್ದಾರೆ, ಚೆನ್ನಾಗಿ ಎಕ್ಸಾಮ್ ಬರೀತಾ ಇದ್ದಾರೆ. ಎಲ್ಲರಿಗೂ ಕೂಡ ಶುಭ ಆಗಲಿ ಆ್ಯಂಡ್ ಆಲ್ the best. ಧನ್ಯವಾದಗಳು.